ನ್ಯಾಷನಲ್ ಹೈವೇ ಇದು ಯಾವ ಊರು? ನ್ಯಾಷನಲ್ ಹೈವೇ ಆಕ್ಸಿಡೆಂಟ್ ಆಗಿರೋ ಇದು ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ಸುಮಾರು ಒಂದ್ ಗಂಟೆ ಆದ್ರೂ ಒಂದು ಆಂಬುಲೆನ್ಸ್ ಇಲ್ಲ, ಒಂದು ಪೊಲೀಸ್ ವ್ಯವಸ್ಥೆ ಇಲ್ಲ. ನಾಚಿಕೆ ಆಗ್ಬೇಕು ಇವರ ಸಾರ್ವಜನಿಕರು. ನಾವು ಎಲ್ಲ ಸೇರ್ಕೊಂಡು ಇದನ್ನ ಕೇಳ್ತಿದೀವಿ. ಇಂಥ ಹೈವೇಲಿ ನ್ಯಾಯ ನಾಚಿಕೆ ಮಾನ ಮರ್ಯಾದೆ ಇಲ್ದವರು ಟೋಲ್ಗಳು ಕಲೆಕ್ಟ್ ಮಾಡ್ತಾರೆ. ಟೋಲ್ಗಳು ಕಲೆಕ್ಟ್ ಮಾಡಲಿ ನ್ಯಾಯವಾಗಿ ಒಂದು ವ್ಯವಸ್ಥೆನ ಇಡಕ್ಕಾಗಿಲ್ಲ. ಫೋನ್ ಮಾಡಿ ಅರ್ಧ ಗಂಟೆ ಆದ್ರೂ ಯಾವ್ದೋ ಒಂದು ಆಂಬುಲೆನ್ಸ್ ಬರಲ್ಲ, ಒಂದು ಪೊಲೀಸ್ ವ್ಯವಸ್ಥೆ ಬರಲ್ಲ. ನಾಚಿಕೆ ಆಗ್ಬೇಕು ನಿಮ್ಮ ವ್ಯವಸ್ಥೆಗೆ. ಥೂ, ಇದು ಒಂದು ಈ ದೇಶದ ವ್ಯವಸ್ಥೆನ, ಈ ರಾಜ್ಯದ ವ್ಯವಸ್ಥೆನ, ಈ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೋಬೇಕು, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಟೋಲ್ಗಳು ಕಟ್ತೀರಾ, ಟೋಲ್ಗಳು ಕಟ್ಕೊಂತೀರಾ, ಟೋಲ್ ನ್ಯಾಯ ವ್ಯವಸ್ಥೆ ಇಲ್ಲ. ನೋಡಿ ಆಕ್ಸಿಡೆಂಟ್ ಆಗೈತೆ ಇವಾಗ ಕಣ್ಣೆದುರಿಗೆ.
ಕಣ್ಣೆದುರಿಗೆ ಕಣ್ಣೆದುರಿಗೆ ಆಗಿದ್ದು.
ಅಲ್ಲಿ ಅರ್ಧ ಗಂಟೆ ಒನ್ ಅವರ್ ಆಗ್ತಾ ಬಂತು. ಕಾಲ್ ಮಾಡಿ ಯಾವ ಒಬ್ಬ ನಾಯಿ ಒಬ್ಬ ಇಂಥ ಇದಕ್ಕೆ ನಿಮ್ಗೆ ಏನಕ್ಕೆ ಬೇಕು? ಟೋಲ್ಗಳು ಯಾಕೆ ಕಟ್ಕೋಬೇಕು ನೀವು? ಟೋಲ್ ವ್ಯವಸ್ಥೆ ಯಾಕೆ ನಿಮ್ಗೆ? ಆಂಬುಲೆನ್ಸ್ ಇಲ್ಲ ಅಂದ್ರೆ ಏನ್ ಕಾಯ ನಿಮಗೆ ಟೋಲ್?
ಒಳ್ಳೆ ಗುಜರಿ ಅಂಗಡಿ ತಗೊಂಡೋಗ್ತಾ ಇದ್ದಂಗೆ ತಗೊಂಡೋಗ್ತಾ ಇದೆಯಲ್ಲ, ನಾಚಿಕೆ ಮಾನ ಮರ್ಯಾದಿಲ್ವಾ?
ಗುಜರಿ ಅಂಗಡಿ ತುಂಬಿಡೋದಂತ ತುಂಬಿಡ ಹೋಗ್ತೀರಾ ನೀವು. ಆಕ್ಸಿಡೆಂಟ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ. ನ್ಯಾಷನಲ್ ಹೈವೇ, ನ್ಯಾಷನಲ್ ಇದು ಯಾವ ಊರು ಗೊತ್ತಿಲ್ಲ ನಮ್ಗೆ.
ನೋಡಿ ಇವಾಗ ಯಾವ್ದೋ ಬಂತು ಕೊಯ್ಯಪ್ಪಯ್ಯ ಅನ್ಕೊಂಡು
ಇವಾಗ ಈಗ ನೋಡಿ, ಈಗ ಬಂದೈತೆ. ಒನ್ ಅವರ್ ಆಯ್ತು. ಪೊಲೀಸ್ ವ್ಯವಸ್ಥೆ ಎಲ್ಲ ಈಗ ಬರ್ತೈತೆ. ಹಾ, ನಾವೆಲ್ಲ ಸಾರ್ವಜನಿಕರು ನಾವೆಲ್ಲ ಸೇರ್ಕೊಂಡು ಬಾಡಿನ ಇವರೆಲ್ಲ ಎಲ್ಲ
ಪೊಲೀಸ್ ಪೊಲೀಸ್
ಅದೇ ಗಾಡಿಲಿ ಹಾಕಿ, ಅದೇ ಗಾಡಿಲಿ ಹಾಕಿ,
ಹಾಗೆ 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 ಬನ್ನಿ ಬನ್ನಿ ಹಾಗೆ.
ಆ ಗಾಡಿಲಿ ಹಾಕಿ.
ಒಂದು ಚೂರು ಮಾನವೀಯತೆ ಇಲ್ಲ, ಏನೂ ಇಲ್ಲ.
ಒಂದು ಆಂಬುಲೆನ್ಸ್
ಆಂಬುಲೆನ್ಸ್ ಫೋನ್ ಮಾಡೋದು ಒನ್ ಅವರ್ ಆಗೈತೆ.
ನಾಚಿಕೆ ಆಗ್ಬೇಕು.
ಹಾಕಿ, ಅದ್ರ ಜಾಗ ಇಲ್ಲ, ಹಾಕಿ.
ಅವಿವೇಕಿಗಳು ಹಾಕಿ ಇದ್ರಲ್ಲಿ ಹಾಕಿ ತಗೊಂಡೋಗಿ ಹಾಕಿ ಹಾಕಿ ಅದ್ರಲ್ಲೇ.
ಯಾಕೆ ಸೀಮೆ ಮಗಳ ವ್ಯವಸ್ಥೆ ಇದೆಲ್ಲ ಗೊತ್ತು. ಆಕ್ಸಿಡೆಂಟ್ ಆಗಿದೆ.
ಒಂದು ಒಂದು ಆಂಬ್ಯುಲೆನ್ಸ್ ಇಟ್ಕೊಳ್ಳೋಂತ ವ್ಯವಸ್ಥೆ ಇಲ್ಲ ದರಿದ್ರದವ್ರಿಗೆ. ಟೋಲ್ ಟೋಲ್ ಅಂತ ಸಾಯ್ತೀರ ನೀವು, ಟೋಲ್ ಟೋಲ್ ಅಂತ ಸಾಯ್ತಾರೆ. ಟೋಲ್ ಕಟ್ಟಿಲ್ಲ ಅಂದ್ರೆ ಅದಂತೆ ಇದಂತೆ ಇನ್ನೊಂದು ಕಂತೆ ಪಂತೆ.
ಸಿಗ್ನಲ್ ಯಾರಾದ್ರೂ ಬನ್ನಿ ಹೇಳ್ತೀನಿ.
ಒಳ್ಳೆ ಗುಜರಿ ಅಂಗಡಿಗೆ ತಗೊಂಡೋದಂಗೆ ತಗೊಂಡೋಗ್ತಾರೆ. ಒಂದ್ ವ್ಯವಸ್ಥೆ ಇಲ್ಲ ನ್ಯಾಯಯುತವಾಗಿ. ಈ ರಾಜ್ಯದ ಹೆದ್ದಾರಿ ಯಾರೋ ನಾವು ಅಯೋಗ್ಯನಿಗೆ ಒಂದ್ ಚೂರು ಅನ್ನೋದು ಮಾನ ಮರ್ಯಾದೆ ಬೇಕು. ಒಂದು ಟೋಲ್ ಸಿಬ್ಬಂದಿಗಳು ಬಂದಿದ್ದಾರೆ, ಒಂದು ಪೆಟ್ರೋಲ್ ಬಂಕ್ ತಗೊಂಬಂದು ಆ ಯಾವ ರೀತಿಯಾಗಿ ನೋಡಿ, ಯಾವ ರೀತಿಯಾಗಿ ಒಳ್ಳೆ ಗುಜರಿ ಅಂಗಡಿಗೆ ತಗೊಂಡೋಗ್ತಾ ಇದ್ದಂಗೆ ಹಳೆ ವಸ್ತು ಹಳೆ ಕಬ್ನ ಪ್ಲಾಸ್ಟಿಕ್ ಬಾಟಲ್ ತಗೊಂಡೋದಂಗೆ ಒಬ್ಬ ಮನುಷ್ಯನಿಗೆ ಮಾನವೀಯತೆಯೇ ಇಲ್ಲ. ನೋಡಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಳಗಾವಿಗೆ ಹೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು ನಾವು ತಯಾರಿಗಳನ್ನ ಮಾಡ್ಕೊಂಡಿದ್ವಿ.
ಏ, ನೀವೇನ ನ್ಯಾಷನಲ್ ಹೈವೇ ಆಂಬುಲೆನ್ಸ್ ಮಡಗಿಲ್ಲ ಅಂದ್ರೆ ನಿಮ್ಮನ್ನ
ಬರೋ ಟೈಮಲ್ಲಿ
ಇವತ್ತು ಬರ್ತೀವಿ ನೋಡಿ, ಟೋಲ್ ಹತ್ರ ಬರ್ತೀವಿ ಇವತ್ತು.
ಒಂದು ಒಂದು ಏಯ್ ಏಯ್
ಸಂಜೆ ಬರ್ತೀವಿ.
ಸಂಜೆ ಬರ್ತೀವಿ ಅಲ್ಲಿ.
ಹೋಗು ಹೋಗು.
ಪೇಷಂಟ್ ಇದಾರಾ? ಓಡು ಓಡು.
ಹೋಗು. ಫಸ್ಟ್ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಫಸ್ಟ್.
ಆಚೆ ಆಗ್ಬೇಕು ನಿಮ್ಮ ವ್ಯವಸ್ಥೆಗೆ ಈಡೇರ್.
ಇದು ನಮ್ಮಲ್ಲಿರುವಂತ ವ್ಯವಸ್ಥೆ ಈ ರೀತಿಯಾಗಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಯಾವ ರೀತಿ ರೀ? ಆ?
ಬೇವರ್ಸಿಗಳ ಅಂದ್ರೆ
ಒಂದು ನಾಚಿಕೆ ಆಗ್ಬೇಕು. ಒಂದು ಟೋಲ್ ಅಲ್ಲಿ ಒಂದು ಕ್ರೈನ್ ಇರ್ಬೇಕು, ಒಂದು ಆಂಬ್ಯುಲೆನ್ಸ್ ಇರ್ಬೇಕು, ಒಂದೆರಡು ವಾಹನಗಳನ್ನ ಇರ್ಬೇಕು, ಸಿಬ್ಬಂದಿ ವರ್ಗದವರು ಇರ್ಬೇಕು. ಅಂತದ್ರಲ್ಲಿ
ಇಲ್ಲ, ಈಗ ಯಾವ
ಇವ್ರು ಹೋಗ್ಲಿ ಬಿಡಿ. ಬನ್ನಿ.
ಏಯ್, ಹೋಗು ಹೋಗು ಹೋಗು.
ಇಲ್ಲೇನು ಎಲ್ಲಿದೆ ಹೈವೇನಲ್ಲಿ?
ಎಸ್ ಡಿ ಎಂ ಒಯ್ಯೋದು ಒಳ್ಳೇದಿತ್ತು ಇವರು.
ಸರ ಒಬ್ರು ಅವ್ರ ಇದಾರೆ, ಒಬ್ರು ಪೇಷಂಟ್ ಇದಾರೆ, ಆ ಕಡೆ ಒಬ್ರು ಅವ್ರೆ, ಇವ್ರು ಅವ್ರೆ.
ಹಾ, ಯಾರೋ ಪುಣ್ಯಾತ್ಮ ಸೀಟಿ ಹೊಡಿತಾ ಇದಾರೆ.
ಒಂದ್ ಒಂದ್ ಟೋಲ್ ಕಲೆಕ್ಟ್ ಮಾಡ್ಕೊಂತಾರೆ, ಒಂದ್ ಆಂಬುಲೆನ್ಸ್ ನ ಇಡೋ ವ್ಯವಸ್ಥೆ ಇಲ್ಲ.
ಇಲ್ಲ. Thanks sir ಪೊಲೀಸರಿಗೆ.
ಇದು ನಮ್ಮಲ್ಲಿ ಇರುವಂತ ವ್ಯವಸ್ಥೆ. ಈ ಕೆಟ್ಟ ವ್ಯವಸ್ಥೆಗೆ ಈ ನಮ್ಮ ಟ್ಯಾಕ್ಸ್ ಬೇಕು, ಅದು ಟೋಲ್ ಬೇಕು. ಯಾವ್ದೋ ಹೊರ ರಾಜ್ಯದವರು ಹೊರ ದೇಶದವ್ರಿಗೆ ಟೋಲ್ಗಳನ್ನ ಕೊಡ್ತೀರಾ ನೀವು, ಅವ್ರಿಗೆ ಗುತ್ತಿಗೆಗಳನ್ನ ಕೊಡ್ತೀರಾ?
ಹೋಗಿ ಹೋಗಿ.
ಆ ಮೂವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ. ಇವತ್ತು ನೋಡಿ, ಇವತ್ತು ನಮ್ಮ ಕಣ್ಣು ಮುಂದೆ ನಡೆದಿರೋಂಥದ್ದು ಆಕ್ಸಿಡೆಂಟ್ಗೆ ಒನ್ ಅವರ್ ಆಗಿದೆ. ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಆಂಬ್ಯುಲೆನ್ಸ್ ಬರದೇ ಕಾರಣ ಯಾವ್ದೋ ಒಂದು ಗುಜರಿ ವಾಹನದಲ್ಲಿ ತಗೊಂಡೋಗಂತ ತಗೊಂಡೋಗಿದ್ದಾರೆ. ಇದು ಈ ವ್ಯವಸ್ಥೆ, ಈ ರಾಜಕೀಯ ಈ ಇದರ ವ್ಯವಸ್ಥೆ ಈ ರೀತಿಯಾಗಿದೆ.
ಶಿವ ಪೆಟ್ರೋಲ್ ಪಂಪ್ ಯಾವ ಏರಿಯಾ ಇದು?
ಇದನ್ನ ಮುಂದೊಂದು ದಿನ ನೀವು ಎಚ್ಚರಿಕೆ ತಗೊಂಡು ಏನು ರೂಲ್ಸ್ ಪ್ರಕಾರವಾಗಿ ಒಂದು ಟೋಲ್ ಅಲ್ಲಿ ಒಂದು ಕ್ರೈನ್ ಇರ್ಬೇಕು, ಒಂದು ಆಂಬ್ಯುಲೆನ್ಸ್ ಇರ್ಬೇಕು, ಸಿಬ್ಬಂದಿ ವರ್ಗದವರು ಇರ್ಬೇಕು, ಅದಕ್ಕೆ ಆದ ಗಸ್ತು ವಾಹನ ಇರ್ಬೇಕು ಅಂತ. ಇದು ಯಾವುದೇ ನಿಯಮಾವಳಿಯಲ್ಲಿ ಇಲ್ಲದೆ ಅವರು ಏನು ಅವಿವೇಕಗಳ ತರ ಟೋಲ್ ನ ಕಲೆಕ್ಟ್ ಮಾಡ್ಕೊಂಡು ಈ ರೀತಿಯಾಗಿ ವ್ಯವಸ್ಥೆ ಅಂದ್ರೆ ಸಾವು ನೋವಿನ ಬಗ್ಗೆ ಅವ್ರಿಗೆ ಅರಿವೇ ಇಲ್ಲ. ಅಂದ್ರೆ ಅವ್ರು ಯಾರು ಮನುಷ್ಯ ಅಲ್ಲ, ಅವರೆಲ್ಲ ರಾಕ್ಷಸರು ಇದ್ದಂಗೆ, ಮನುಷ್ಯ ಜಾತಿಗೆ ನಾಲಾಯಕು.
ಏನಮ್ಮಳ್ಳಿ
ಇದು ನಮ್ಮ ಏನು ಈ ವ್ಯವಸ್ಥೆ ಈ ರೀತಿಯಾಗಿದೆ. ನೋಡೋಣ, ಮುಂದೆ ಟೋಲ್ ಇದೆ, ಆ ಟೋಲ್ಗೆ ಅಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ, ಅವ್ರಿಗೆ ಕಂಪ್ಲೇಂಟ್ ಕೊಡುವಂತ ವಿಚಾರವಾಗಿ ಆಗಿರ್ಬೋದು. ಮುಂದಿನ ವ್ಯವಸ್ಥೆ ಏನಾಗುತ್ತೆ?
ಇದು ಜಿ ಪಿ ಎಸ್ ಒಂದ್ ಫೋಟೋ ಹೊಡ್ಕೊಳ್ರಿ ಯಾರಾದ್ರು.
ಅಲ್ಲೋಗಿ ಮಾಡೋಣ ಬನ್ನಿ.
ಅಲ್ಲ, ಒಂದ್ ಜಿ ಪಿ ಎಸ್ ಒಂದ್ ಫೋಟೋ ಮಲ್ಲಿಗಪ್ಪಾಜಿ. ಹಾ, ಜಿ ಪಿ ಎಸ್ ಒಂದ್ ಫೋಟೋ.
ಇದುವರೆಗೂ ಬರ್ಬೇಕಾಗಿಲ್ಲ ಆಂಬುಲೆನ್ಸ್.
ಬಂಧುಗಳೇ, ಜನ ಎಚ್ಚೆತ್ಕೋಬೇಕು. ನೀವು ಕಟ್ಟೋ ಟ್ಯಾಕ್ಸಿಗೆ ನೀವು ಕಟ್ಟೋ ಟ್ಯಾಕ್ಸ್ಗೆ ನಿಮ್ಗೆ ಅನುಕೂಲ ಸಿಗ್ತಾ ಇಲ್ಲ. ಎಲ್ಲ ನುಂಗಿ ನೀರ್ ಕುಡಿತಾವ್ರೆ ಕಳ್ಳರು. ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಇಂಥ ಕಳ್ಳರನ್ನ ಆಯ್ಕೆ ಮಾಡುವಾಗ ಬಹಳ ಹುಷಾರದಿಂದ ಆಯ್ಕೆ ಮಾಡ್ರಿ. ಆಕ್ಸಿಡೆಂಟ್ ಆಗಿ ಒನ್ ಅವರ್ ಆಯ್ತು, ಯಾವ ವ್ಯವಸ್ಥೆನೂ ಬಂದಿಲ್ಲ. ಆ ನ್ಯಾಷನಲ್ ಹೈವೇನ ಗುಜರಿ ಗಾಡಿ ತಗೊಂಬಂದವನೆ ತುಂಬ್ಕೊಂಡು ಹೋಗಕ್ಕೆ ಬಾಡಿಗಳು.